ರಾತ್ರ ರಾತ್ರಿ ಕೀಳೋದು, ಹರಿದಾಕೋದು, ಇವೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರ ಕೈಲಿ ಈ ಸರ್ಕಾರ ಮಾಡಿಸ್ತಾ ಇದೆ. ಇವತ್ತು ಲಾಠಿ ಚಾರ್ಜ್ ಮಾಡಿರುವಂತದ್ದು ಖಂಡನೀಯ. ಏನ್ ತಪ್ಪು ಮಾಡಿದ್ದಾರೆ ಅವರು? ನ್ಯಾಯ ಕೇಳ್ತಾ ಇದ್ದಾರೆ. ಆ ಕಂಬ ಹಾಕಿದ್ರು ಏನ್ರಿ ನಿಮ್ ತಾತನ ಮನೆ ದುಡ್ಡು ಅದು? ಯಾರ್ದ್ರಿ ದುಡ್ಡು? ಸರ್ಕಾರದ ದುಡ್ಡು. ಜನ ಮೂವತ್ತೆರಡು ಹಳ್ಳಿ ಜನ ನೂರ್ ನೂರು ರೂಪಾಯಿ ಕಲೆಕ್ಟ್ ಮಾಡಿ ಆ ಕಂಬ ನೂರೆಂಟು ಅಡಿ ಕಂಬ ನಿಲ್ಸಿರೋದು ನಿಮ್ಮ ಹಣ ಅಲ್ಲ.
ಅಂತೇಳ ಬೀಜ.
ನಿಮ್ಗೆ ಏನ್ ಅಧಿಕಾರ ಇದೆ? ಹನುಮಂತನ ಧ್ವಜ ಕೀಳಕ್ ಏನ್ ಅಧಿಕಾರ ಇದೆ? ಪರ್ಮಿಷನ್ ತಗೊಂಡಿದ್ದಾರೆ ಮೂರ್ ತಿಂಗಳಿಂದಾನೆ. ಕಳೆದ ಹದಿನೈದು ಇಪ್ಪತ್ತು ವರ್ಷದಿಂದಾನು ಕೂಡ ಅಲ್ಲಿ ಹನುಮಂತನ ಬಾವುಟನೇ ಹಾರ್ತಾ ಇದ್ದಿದ್ದು. ಅದ ಹದಿನೈದು ಅಡಿ ಬಾವುಟ ಇತ್ತು, ಅದನ್ನ ನೂರೆಂಟು ಅಡಿ ಮಾಡಿದ್ದಾರೆ ಅಷ್ಟೇ. ರಾಮ್ ದೇವಸ್ಥಾನ ಇದೆ ದೊಡ್ಡದು, ಪುರಾತನವಾದ, ಇನ್ನೂರು ಮುನ್ನೂರು ವರ್ಷ ಹಿಂದೆ ಕ ಪುರಾತನವಾದಂತ ದೇವಸ್ಥಾನ ಅದು. ಅದ್ರ ಮುಂದೆ ಇರೋದು ಈ ಬಾವುಟ. ಅದ್ರ ಮುಂದೆ ಇನ್ಯಾರ್ರಿ ಕಟ್ಟಬೇಕು? ರಾಷ್ಟ್ರಧ್ವಜಕ್ಕೆ ಒಂದು ಗೌರವ ಬೇಡನ್ರಿ? ಮಧ್ಯಾಹ್ನ ಮೂರ್ ಗಂಟೆಗೆ ಕಾಲಿಗೆ ಶೂ ಹಾಕಂತೀರ, ಚಪ್ಪಲಿ ಹಾಕಂತೀರ, ಏನು ಇಲ್ಲ ರೀ. ಹನುಮಂತನ ಧ್ವಜ ತೆಗಿಬೇಕು, ಅದಕ್ಕೋಸ್ಕರ ರಾಷ್ಟ್ರ ಧ್ವಜವನ್ನ ಉಪಯೋಗ ಮಾಡ್ಕೊಂಡ್ರಲ್ಲ. ನಿಮ್ಗೆ ನಿಮ್ಗೆ ನಾಚಿಕೆ ಇದೆಯನ್ರಿ? ಕಾನೂನೇನ ಗೊತ್ತಿದೆಯಾ ನಿಮ್ಗೆ? ಅವಮಾನ ಮಾಡಿದೀರಾ, ರಾಷ್ಟ್ರ ಧ್ವಜಕ್ಕೂ ಅವಮಾನ ಮಾಡಿದೀರಾ, ಹನುಮನ ಧ್ವಜವನ್ನು ಕಿತ್ತು ಕಿತ್ತು ಬಿಸಾಕಿದ್ದೀರಾ ನೀವು. ಜನಗಳ ಜನಗಳ ಮುಂದೆನೆ ನೀವು ಕಿತ್ತು ಬಿಸಾಕಿದ್ದೀರಾ ಹನುಮನ ಧ್ವಜನ. ನಿಮ್ಗೆ ಆ ಶಾಪ ತಟ್ಟೆ ತಟ್ಟು.